ಅಮೆರಿಕದಲ್ಲಿ ಹೇಗಿದ್ದಾರೆ ಭಾರತೀಯ ಉದ್ಯೋಗಿಗಳು? ಯುಎಸ್ನಲ್ಲಿ ಹೆಚ್ಚುತ್ತಿದೆ ಭಾರತೀಯ ವಿರೋಧಿ ನಿಲುವು. ಭಾರತೀಯ ಟೆಕ್ ಮ್ಯಾನೇಜರ್ ಹೇಳಿದ ನೋವಿನ ಕತೆ. Vijay Karnataka International ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತೂರ್. ಅಮೆರಿಕದಲ್ಲಿ ಉದ್ಯೋಗ ಮತ್ತು ಉತ್ತಮ ಜೀವನದ ಕನಸು ಹೊತ್ತ ಹೊರಟ ಭಾರತೀಯರು ಅಮೆರಿಕದ ನೆಲದಲ್ಲಿ ಸಂತೋಷದ ಬದುಕು ಸಾಗಿಸುತ್ತಿದ್ದಾರಾ? ತಾವಂದುಕೊಂಡ ಬಾಳು ಬದುಕುತ್ತಿದ್ದಾರಾ? ಅಥವಾ ಅವರ ಕನಸೆಲ್ಲ ನುಚ್ಚು ನೂರಾಗಿ ತಾಯ್ನಾಡಿನ ನೆನಪು ಅವರನ್ನ ಕಾಡುತ್ತಿದೆಯಾ? ಇದಕ್ಕೆ ಉತ್ತರ ಹುಡುಕೋದು ಬಹಳ ಕಷ್ಟ. ಯಾಕೆಂದ್ರೆ ಈ ಅಮೆರಿಕದ ಕೆಲವರನ್ನ ಬಾಚಿ ತಬ್ಬಿಕೊಂಡಿದ್ದರೆ ಮತ್ತೆ ಕೆಲವರನ್ನ ದೂರ ತಳ್ಳುತ್ತಿದೆ. ಹೀಗೆ ಅಮೆರಿಕದಲ್ಲಿ ತಮಗಾಗುತ್ತಿರುವ ಕಹಿ ಅನುಭವಗಳನ್ನು ಭಾರತೀಯ ಮೂಲದ ಟೆಕ್ ಮ್ಯಾನೇಜರ್ ಒಬ್ಬರು ಅತ್ಯಂತ ಬೇಸರದಲ್ಲಿ ಹಂಚಿಕೊಂಡಿದ್ದಾರೆ. ಅಮೆರಿಕದಲ್ಲಿರುವ ಭಾರತೀಯ ಟೆಕ್ ಮ್ಯಾನೇಜರ್ ಒಬ್ಬರು ವೃತ್ತಿಪರ ನೆಟ್ವರ್ಕಿಂಗ್ ಪ್ಲಾಟ್ಫಾರ್ಮ್ ಬ್ಲೈಂಡ್ನಲ್ಲಿ ಟೆಕ್ ಉದ್ಯಮದಲ್ಲಿ ಭಾರತೀಯ ಉದ್ಯೋಗಗಳ ಬಗ್ಗೆ ಇರುವ ಪೂರ್ವಾಗ್ರಹದ ಬಗ್ಗೆ ವಿಸ್ತೃತವಾಗಿ ಬರೆದಿದ್ದಾರೆ. ಇಲ್ಲಿನ ಕಂಪನಿಗಳಲ್ಲಿ ಭಾರತೀಯ ಉದ್ಯೋಗಿಗಳನ್ನು ಹೇಗೆ ನೋಡಲಾಗುತ್ತಿದೆ, ಯಾವುದೇ ಸಕಾರಣಗಳಿಲ್ಲದಿದ್ದರೂ ಹೇಗೆ ಭಾರತೀಯರನ್ನ ದ್ವೇಷಿಸಲಾಗುತ್ತಿದೆ, ಅಮೆರಿಕದಲ್ಲಿ ಭಾರತೀಯರ ವಿರುದ್ಧ, ಅದರಲ್ಲೂ ವಿಶೇಷವಾಗಿ ಟೆಕ್ ವಲಯದಲ್ಲಿ ಕೆಲಸ ಮಾಡುವವರ ವಿರುದ್ಧ ಹೇಗೆ ದ್ವೇಷ ಕಾರಲಾಗುತ್ತಿದೆ ಎಂಬುದನ್ನು ಈ ಟೆಕ್ ಮ್ಯಾನೇಜರ್ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ನಿಯತ್ತಿನ ದುಡಿಮೆಗೆ ಇದೇನಾ ಪ್ರತಿಫಲ? ಭಾರತೀಯರ ಬಗ್ಗೆ ಇಲ್ಲ ಸಲ್ಲದ ಪೂರ್ವಾಗ್ರಹ. H-1B visa ಮೂಲಕ ಅಮೆರಿಕ ಪ್ರವೇಶಿಸಿದ್ದ ಭಾರತೀಯ ಟೆಕ್ ಮ್ಯಾನೇಜರ್ ಕಂಪನಿಯೊಂದರಲ್ಲಿ ಹಂತ ಹಂತವಾಗಿ ಮೇಲಕ್ಕೇರಿದ ಶ್ರಮಜೀವಿ. ನಾನು H-1B visa ಕಾರ್ಯಕ್ರಮದ ಅಡಿಯಲ್ಲಿ ಅಮೆರಿಕಕ್ಕೆ ಬಂದಿದ್ದೇನೆ. L5ನಿಂದ L7ಗೆ ನನ್ನ ಪಯಣ ಹೂವಿನ ಹಾಸಿಗೆಯಾಗಿರಲಿಲ್ಲ. ನಾನು ಯಾವಾಗಲೂ ನನ್ನ ತಂಡದ ಸದಸ್ಯರೊಂದಿಗೆ ನ್ಯಾಯಯುತವಾಗಿ ವರ್ತಿಸಿದ್ದೇನೆ. ನಾನು ಎಲ್ಲ ಹಿನ್ನೆಲೆಯ ಜನರಿಗೆ ಮಾರ್ಗದರ್ಶನ ನೀಡಿದ್ದೇನೆ. ಉತ್ತಮರನ್ನ ನೇಮಿಸಿಕೊಂಡಿದ್ದೇನೆ. ಜನಾಂಗ ಅಥವಾ ಜಾತಿ ಅಥವಾ ಅಂತಹ ಯಾವುದರ ಬಗ್ಗೆಯೂ ಎಂದಿಗೂ ತಲೆಕೆಡಿಸಿಕೊಂಡಿಲ್ಲ. ಆದರೂ ನನ್ನನ್ನು ದ್ವೇಷಿಸಲಾಗುತ್ತಿದೆ ಎಂದು ಈ ಟೆಕ್ ಮ್ಯಾನೇಜರ್ ತಮ್ಮ ಅಳಲು ತೋಡಿಕೊಂಡಿದ್ದಾರೆ. ಯಾವುದೇ ಪೂರ್ವಾಗ್ರಹವಿಲ್ಲದೆ ಉದ್ಯೋಗಿಗಳಿಗೆ ಸಹಾಯ ಮತ್ತು ಮಾರ್ಗದರ್ಶನ ನೀಡುತ್ತಿದ್ದರೂ ಇತ್ತೀಚಿನ ದಿನಗಳಲ್ಲಿ ನನ್ನನ್ನು ವಿನಾಕಾರಣ ದ್ವೇಷಿಸಲಾಗುತ್ತಿದೆ. ಜನಾಂಗೀಯ ದ್ವೇಷ ಹೆಚ್ಚಾದಂತೆ ನನ್ನನ್ನು ಒಳಗೊಂಡಂತೆ ಅನೇಕ ಭಾರತೀಯರನ್ನ ಕೀಳಾಗಿ ನೋಡಲಾಗುತ್ತಿದೆ. ಇನ್ನು ಹಲವು ವರ್ಷಗಳ ಕಾಲ ಅಮೆರಿಕದಲ್ಲಿ ದುಡಿದು ಹಣದ ಜೊತೆಗೆ ಗೌರವವನ್ನು ಸಂಪಾದಿಸಿದ ನನ್ನಂತಹ ಅದೆಷ್ಟೋ ಭಾರತೀಯರಿಗೆ ತೀವ್ರ ನೋವನ್ನು ಉಂಟು ಮಾಡಿದೆ ಎಂದು ಭಾರತೀಯ ಟೆಕ್ ಮ್ಯಾನೇಜರ್ ತಮ್ಮ ದುಃಖವನ್ನು ಹೊರಹಾಕಿದ್ದಾರೆ. ದ್ವೇಷ ಕಂಡು ಘಾಸಿಗೊಂಡ ಮನಸ್ಸು.
H-1B ವೀಸಾ ಕನಸುಗಳೆಲ್ಲ ನನಸಾಗವು. ಭಾರತೀಯ ಟೆಕ್ ಮ್ಯಾನೇಜರ್ ತಮ್ಮ ಬ್ಲೈಂಡ್ನಲ್ಲಿ ಅಮೆರಿಕದ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಭಾರತೀಯರ ಬಗ್ಗೆ ಹೆಚ್ಚುತ್ತಿರುವ ಕೋಪದ ಬಗ್ಗೆ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಅಲ್ಲದೆ ಅಮೆರಿಕದಲ್ಲಿ ಕೆಲಸ ಮಾಡುವ ಭಾರತೀಯ ವೃತ್ತಿಪರರ ವಿರುದ್ಧವೂ ಅವರು ಅಸಮಾಧಾನ ಹೊರಹಾಕಿದ್ದಾರೆ. ಯಾಕೆಂದರೆ ಇವರು ತಮ್ಮ ಸ್ವಂತ ಉದ್ಯೋಗಿಗಳನ್ನು ನೇಮಿಸಿಕೊಳ್ಳಲು ಜಾತಿ ವ್ಯವಸ್ಥೆಗೆ ಪ್ರಾಶಸ್ತ್ಯ ನೀಡುತ್ತಿದ್ದಾರೆ ಎಂದು ಈ ಟೆಕ್ ಮ್ಯಾನೇಜರ್ ಆರೋಪಿಸಿದ್ದಾರೆ. ಈ ಬೆಳವಣಿಗೆಗಳು ನನ್ನನ್ನು ತುಂಬಾ ಘಾಸಿಗೊಳಿಸಿವೆ. ಯಾಕೆಂದರೆ ನಾನು ನನ್ನ ವೃತ್ತಿ ಜೀವನದುದ್ದಕ್ಕೂ ಕೇವಲ ಪ್ರತಿಭೆಗೆ ಮಹತ್ವ ನೀಡಿದ್ದೇನೆ. ನಮ್ಮದೇ ಜನರ ಪರಕೀಯ ವರ್ತನೆ ಮತ್ತು ಅಮೆರಿಕನ್ನರ ದ್ವೇಷ ಭಾವನೆ ಎರಡೂ ನನ್ನನ್ನು ಬಹುವಾಗಿ ಕಾಡುತ್ತಿದೆ ಎಂದು ಭಾರತೀಯ ಟೆಕ್ ಮ್ಯಾನೇಜರ್ ನೋವಿನಿಂದ ನುಡಿದಿದ್ದಾರೆ. ಟೆಕ್ಕಿ ನೋವಿಗೆ ಮಿಶ್ರ ಪ್ರತಿಕ್ರಿಯೆ. ದ್ವೇಷ ಅಳಿಯಲಿ, ಪ್ರೀತಿ ಉಳಿಯಲಿ. ವರ್ಷಗಳ ಕಾಲ ಅಮೆರಿಕದಲ್ಲಿ ವಾಸಿಸುತ್ತಿದ್ದರೂ ಪ್ರತ್ಯೇಕತೆಯ ಭಾವನೆ ಈಗ ನನ್ನನ್ನು ಕಾಡುತ್ತಿದೆ. ನನ್ನ ಸಾಮಾಜಿಕ ವಲಯ ಹೆಚ್ಚಾಗಿ ಭಾರತೀಯರಿಂದ ಕೂಡಿರುವುದರಿಂದ ನನ್ನ ಸಾಮಾಜಿಕ ವಲಯ ಹೆಚ್ಚಾಗಿ ಭಾರತೀಯರಿಂದ ಕೂಡಿದೆ. ಆದ್ದರಿಂದ ನನಗೆ ಅಮೆರಿಕದಲ್ಲೂ ಭಾರತದಲ್ಲೇ ಇರುವ ಭಾವನೆ ಬರುತ್ತದೆ. ಆದರೆ ಅದರ ಹೊರತಾದ ಅಮೆರಿಕದ ಸಮಾಜದಲ್ಲಿ ನಮ್ಮನ್ನು ಬೇರೆ ರೀತಿಯಲ್ಲಿ ನೋಡುತ್ತಿರುವುದು ನಿಜಕ್ಕೂ ಬೇಸರದ ಸಂಗತಿ ಎಂದು ಭಾರತೀಯ ಟೆಕ್ ಮ್ಯಾನೇಜರ್ ಹೇಳಿದ್ದಾರೆ. ಈ ಪೋಸ್ಟ್ ಜನಪ್ರಿಯತೆ ಗಳಿಸುತ್ತಿದ್ದಂತೆ ಸಾಮಾಜಿಕ ಮಾಧ್ಯಮದಲ್ಲಿ ಮಿಶ್ರ ಪ್ರತಿಕ್ರಿಯೆಗಳು ಹರಿದು ಬಂದಿವೆ. ಒಬ್ಬ ಬಳಕೆದಾರರು ಆನ್ಲೈನ್ ದ್ವೇಷವನ್ನು ನಿರ್ಲಕ್ಷಿಸಿ ನಿಮ್ಮ ಕೆಲಸದಲ್ಲಿ ಮುಂದುವರಿಯಿರಿ ಎಂದು ನೈತಿಕ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಮತ್ತೊಬ್ಬ ಬಳಕೆದಾರ, ನಾನು ಎಂದಿಗೂ H-1B ವ್ಯವಸ್ಥಾಪಕರಿಗೆ ಕೆಲಸ ಮಾಡುವುದಿಲ್ಲ, ಅವರು ಎಂದಿಗೂ ನಿಮ್ಮ ಪರವಾಗಿ ನಿಲ್ಲುವುದಿಲ್ಲ, ನೀವು ಒಳ್ಳೆಯವರಾಗಿರಬಹುದು, ಆದರೆ ನಾನು ಇಂತಹ ಅವಕಾಶವನ್ನು ಪಡೆಯಲು ಸಾಧ್ಯವಿಲ್ಲ. ಸಂಪೂರ್ಣವಾಗಿ ವಿಧೇಯ ಮತ್ತು ಗುಲಾಮನಾಗದ H-1B ವ್ಯವಸ್ಥಾಪಕರನ್ನು ನಾನು ಎಂದಿಗೂ ನೋಡಿಲ್ಲ ಎಂದು ತುಸು ಅಸಮಾಧಾನದಿಂದ ಹೇಳಿದ್ದಾರೆ. ಒಟ್ಟಿನಲ್ಲಿ ಅಮೆರಿಕದಲ್ಲಿರುವ ಭಾರತೀಯ ಉದ್ಯೋಗಿಗಳು ಹಲವು ಬಗೆಯ ಸವಾಲುಗಳನ್ನು ಎದುರಿಸುತ್ತಿದ್ದು, ಈ ಸವಾಲುಗಳನ್ನು ಮೆಟ್ಟಿ ನಿಲ್ಲುವ ಮತ್ತು ಘನತೆಯ ಬದುಕನ್ನು ತಮ್ಮದಾಗಿಸಿಕೊಳ್ಳುವ ಪ್ರಯತ್ನಗಳನ್ನು ಮುಂದುವರಿಸಿದ್ದಾರೆ ಎಂದು ಹೇಳಬಹುದು. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.